ಸುಮ್ಮನೆ ನೋಡಬೇಕು ಅಂತ ಕಾಯ್ತಾ ಇರ್ತಾರೆ.
ನಮ್ಮನ್ನು ನಾವು ನಾನು ಬ್ಲೆಸ್ಡ್ ಅನ್ಕೊತೀನಿ, because ನಮಗೆಲ್ಲರಿಗೂ 100 ಡೇಸ್ ಅವ್ರ ಜೊತೆ ಶೂಟಿಂಗಲ್ಲಿ ಅವ್ರನ್ನ ಒಂದು ಡಿಫ್ರೆಂಟ್ ಸೈಡ್ ಆಫ್ ಸುದೀಪ್ ಸರ್ನ ನೋಡೋ ಅವಕಾಶ ಸಿಕ್ತು. But he is very blessed because he spend so much time with him.
ಅಕ್ಕನೂ ಅಷ್ಟೇ ತುಂಬ ಸ್ವೀಟು.
Priya ma'am, yeah.
ನನಗೆ ಜಾಸ್ತಿ ಇಷ್ಟಪಡೋದು ಅಕ್ಕ.
ಓಕೆ.
ಅಕ್ಕ ಮತ್ತು ಅಮ್ಮ, ಸುದೀಪಣ್ಣ ಅವರ ತಾಯಿ ತುಂಬ ಇಷ್ಟಪಡ್ತಿದ್ದು ನನಗೆ. ಯಾಕೆಂದರೆ ನಾನು ಜಾಸ್ತಿ ಅಣ್ಣ ಕಷ್ಟ ಇರೋ ಟೈಮಲ್ಲೇ, ಡಿಫಿಕಲ್ಟ್ ಸಿಚುವೇಷನಲ್ಲೇ ನನ್ನ ನೋಡಿರೋದು, ಅವ್ರ ಜೊತೆ ಇರೋದು. ಸೊ ಎಲ್ಲರೂ ಪಾರ್ಟಿ ಗೀಟಿ ಎಲ್ಲರೂ ಮಾಡ್ತಾರೆ. ಸೊ ಯಾರು ಡಿಫಿಕಲ್ಟ್ ಸಿಚುವೇಷನಲ್ಲಿ ಇರ್ತಾರಲ್ಲ, ಸೊ ಅದಕ್ಕೆ ಎಲ್ಲರಿಗೂ ಮನೆ ಮಗ ಥರ.
I think big ಬಾಸಲ್ಲಿ ಇದ್ದಾಗ ಆ ವಿಷಯ ಗೊತ್ತಾದಾಗ ನೀವು ತಿಳಿಸಿದ್ದು ಯಾರು ಸರ್ ಹತ್ರ, ಈ ಥರ ಆಗಿದೆ ಶ್ರೀ?
ನಾನು ಆ್ಯಕ್ಚುಲಿ ಆ ವೀಕ್ ಇರಲಿಲ್ಲ. ನಾನು ಎವ್ರಿ ವೀಕ್ ಬಿಗ್ ಬಾಸ್ಗೆ ಹೋಗ್ತೀನಿ ಅವ್ರ ಜೊತೆ. ಆ ವೀಕ್ ಮಾತ್ರ ಇರಲಿಲ್ಲ ನಾನು. ಚಕ್ರವರ್ತಿ ಇದ್ದರು, ಚಕ್ರವರ್ತಿ ಸರ್ ಇದ್ದರು.
ಓ, ಸುದೀಪ್ ಸರ್ ಜೊತೆ ನೀವು ಇರಲಿಲ್ಲ. ಹ್ಞೂ.
ಸೊ ಮನೆಯಿಂದ ಚೆನ್ನಾಗೇ ಕಳಿಸ್ಕೊಟ್ರಂತೆ. ಬಟ್ ಈ ಟೈಮ್ ಕಳಿಸ್ಕೊಡುವಾಗ ಒಂದು ಸತಿ ಆಶೀರ್ವಾದ ಮಾಡೋರು ಎರಡು ಸತಿ ಆಶೀರ್ವಾದ ಮಾಡ್ತಾರಮ್ಮ, ಹಿಂಗೆ ಹೇಳ್ಕೊಂಡು ಅಣ್ಣನ. ಏನಮ್ಮ ಇವತ್ತು ಎರಡು ಸತಿ ಮಾಡ್ತಿದ್ಯಾ ಅಂತ ಅಣ್ಣ ಕೇಳ್ತಾರೆ. ಏನಿಲ್ಲ, ಚೆನ್ನಾಗಿ ನಡ್ಸ್ಕೊಡು ಶೋ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಚಕ್ರವರ್ತಿಗೂ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಸೊ ನೆಕ್ಸ್ಟ್ ಡೇ ಬೆಳಗ್ಗೆ ಗುಡ್ ಮಾರ್ನಿಂಗ್ ಮೆಸೇಜ್ ಕಳಿಸ್ತಾರೆ. ಅದು ಅಮ್ಮಯಿಂದ ವಾಪಸ್ ಬರ್ತಾ ಇಲ್ಲ ರಿಪ್ಲೈ.
ಹಾಸ್ಪಿಟಲಲ್ಲಿ ಇದ್ದಾರೆ.
ಹಾಸ್ಪಿಟ್ಲಲ್ಲಿದ್ದಾರೆ, ವಾಪಸ್ ಬರ್ತಿಲ್ಲ. ಅಣ್ಣಗೇನೋ ಆಯಿತು. ಆವಾಗ ಕಾಲ್ ಬಂತು ಅಣ್ಣಗೆ, ಈ ಥರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಸ್ವಲ್ಪ ಸೀರಿಯಸ್ ಇದೆ ಅಂತ. ಅದೇ ಟೆನ್ಷನಲ್ಲಿ ಇವರು ಶೋ ನಡೆಸ್ಕೊಡ್ತಾರೆ ಅಣ್ಣ. ಬಟ್ ಎವ್ರಿ ಎಪಿಸೋಡ್ ಮಧ್ಯದಲ್ಲಿ ಒಂದು ಬ್ರೇಕ್ ಇರುತ್ತೆ, ಒಂದು 3-4 ಎವ್ರಿ ಟೈಮ್ ಕಾಲ್ ಮಾಡಿ ತಿಳ್ಕೊಳೋದು ಏನು ನಡೀತಾ ಇದೆ ಹಾಸ್ಪಿಟ್ಲಲ್ಲಿ ಅಂತ ಎಲ್ಲ ತಿಳ್ಕೊತಾರೆ. ಬಟ್ ಮಧ್ಯಾಹ್ನ ಆಗೋ ಅಷ್ಟರಲ್ಲಿ ಆರಾಮಾಗೇ ಇರ್ತಾರೆ ಅಣ್ಣ. ಓಕೆ, ನಾವು ಮಾಡ್ತಾಯಿದ್ದಾರೆ. ಇಮಿಡಿಯೇಟಾಗಿ ಕಾಲ್ ಬರುತ್ತೆ ಅಕ್ಕಯಿಂದ, ಇಲ್ಲ ಹೊರಟ್ಬಿಡು ದೀಪು, ಕ್ರಿಟಿಕಲ್ ಇದೆ, ಬಂದ್ಬಿಡು ಅಂತ. ಅಣ್ಣ ಫುಲ್ ಎದ್ನೋ ಬಿದ್ನೋ ಅಂತ ಓಡ್ತಾರೆ. ಡ್ರೆಸ್ಸು ಹಾಕೊಂಡಿರಲ್ಲ ಪಾಪ, ಹಾಗೆ ಹೋಗಿ ಕಾರಲ್ಲೇ ಎಲ್ಲ ಡ್ರೆಸ್ಸು ಎಲ್ಲ ಮಾಡಿಕೊಂಡು ಬಂದು ಹಾಸ್ಪಿಟ್ಲ್ ಕೇಳ್ತಾರೆ ಡಾಕ್ಟರ್ನ. ಡಾಕ್ಟರ್ ಹೇಳ್ತಾರೆ, ಇಲ್ಲ ವೆಂಟಿಲೇಟ್ರಲ್ಲಿ ಹಾಕಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ, ಸೊ ನೀವು ಬಂದ್ಬಿಡಿ ಸರ್ ಯಾವುದಕ್ಕೂ. ಅಲ್ಲ ನಾನು ಬರೋ ತನಕ ಇನ್ನು ಇಡ್ಬೋದಾ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಇಲ್ಲ ಸರ್ ಕಷ್ಟ ಇದೆ, ಸೊ ಹಾಕಿ ಪರವಾಗಿಲ್ಲ. ಸೊ ಅವತ್ತು ಇಡೀ ದಿನ ಹಾಸ್ಪಿಟ್ಲಲ್ಲೇ ಇರ್ತಾರೆ ಅಣ್ಣ, ಅಲ್ಲಿಂದ ಆಚೆ ಹೋಗೋದೇ ಇಲ್ಲ. ಎಲ್ಲರನ್ನೂ ಹೇಳ್ತಾರೆ ನೀವೆಲ್ಲ ಹೋಗಿ ಮಲ್ಕೊಳ್ಳಿ ಪರವಾಗಿಲ್ಲ. ಈವನ್ ಡಾಕ್ಟರ್ಸೇ ಹೇಳ್ತಾರೆ ಅಣ್ಣಗೆ, ನೀವು ಹೋಗಿ ಸರ್ ಪರವಾಗಿಲ್ಲ, ಬಿಟ್ಟೇ ಹೋಗಲ್ಲ. ಜನ್ಮ ಕೊಟ್ಟಿರೋ ತಾಯಿ ಹೆಂಗೆ ಬಿಡೋಕ್ಕಾಗುತ್ತೆ? ಸೊ ಅವ್ರಿಗೆ ಇನ್ನೊಂದೇನಾದರೂ ಹಾಸ್ಪಿಟ್ಲ್ ಆಗೋದೇ ಇಲ್ಲ ಅವ್ರಿಗೆ. ಆ ಬೆಡ್ಡೆಲ್ಲ ನೋಡ್ತಾ ಇದ್ದರೆ ಅವ್ರಿಗೊಂಥರ ಇರಿಟೇಷನ್ನು, ಒಂಥರ ಏನೋ ಒಂಥರ ಇನ್ಸೆಕ್ಯೂರಿಟಿ. ಸೊ ಅವತ್ತು 3:30 ಏನೋ ಒಂದು ಸೆನ್ಸ್ ಆಗುತ್ತೆ ಅಣ್ಣಗೆ, ಏನೋ ನಡೀತಾ ಇದೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಹೋಗಿ ಅಮ್ಮನ ನೋಡ್ತಾರೆ. ಅಲ್ಲಿ ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ ಮೀಟರ್ದೆಲ್ಲ, ಶುಗರ್ ಮೀಟರು, BP metre ಏನೇನೋ ಹಾಕಿರ್ತಾರಲ್ಲ, ವೇರಿಯೇಷನ್ ಸ್ಟಾರ್ಟ್ ಆಗುತ್ತೆ.
ಕರೀತಾರೆ ಡಾಕ್ಟರ್ಸ್ನ ಚೆಕ್ ಮಾಡಿ ಅಂತ. ಅಷ್ಟು 1.5 hour try ಮಾಡ್ತಾರೆ. ಬಟ್ 6:30 ಕಣ್ಮುಂದೆನೇ ಎಲ್ಲ ಮೀಟರ್ 0 0 0 0 0 ಆಗೋದು ಕಾಣಿಸುತ್ತೆ ಅಣ್ಣಗೆ. ಅದೇನು ಲಕ್ ಅಂತ ಹೇಳಬೇಕು ಅಂದರೆ, ಜನ್ಮ ಕೊಟ್ಟಿರೋ ತಾಯಿ ನನ್ನ ಮುಂದೆನೇ ಹೋಗ್ತಾ ಇದ್ದಾರಲ್ಲ, ಅದೇನು ಲಕ್ಕ ಏನು ಅಂತ ಗೊತ್ತಿಲ್ಲ. ಬಟ್ ಹಿಂಗಾಗುತ್ತೆ ಸಿಚುವೇಶನ್, ಸ್ವಲ್ಪ ಡಿಫಿಕಲ್ಟ್ ಸಿಚುವೇಶನ್ ಇದು.
ಹ್ಞೂ.
ಸೊ ಇದು ಬಿಗ್ ಬಾಸಿಂದ ಹಾಸ್ಪಿಟಲ್ ಸ್ಟೋರಿ.
ಇದು ಕಂಪ್ಲೀಟ್ ಸುದೀಪ್ ಸರ್ ನಿಮ್ಗೆ ಹೇಳಿದ್ರು ಈ ಥರ ಆಯಿತು ಅಂತ?
ಅಣ್ಣನೂ ಹೇಳಿದ್ರು, ಅಕ್ಕಪಕ್ಕ ಇರೋರು ಹೇಳಿದ್ರು. ಬಟ್ ನಾನು ಹಾಸ್ಪಿಟ್ಲಿಗೆ ಬಂದ್ಬಿಟ್ಟಿದ್ದೆ. ಅಣ್ಣ ಬರೋ ಇದು ಹಾಸ್ಪಿಟ್ಲಿಗೆ ಬಾ ಅಂತ ಕರೆದ್ರು.
ಹ್ಞೂ
ಅಮ್ಮನ ಅಡ್ಮಿಟ್ ಮಾಡಿದ್ದಾರೆ, ಬಂದ್ಬಿಡು ಅಲ್ಲೇ ಅಂತ. ನಾನು ಇಮಿಡಿಯೇಟಾಗಿ ಹೋದೆ.
ಹ್ಞೂ.
ಸಾಯಂಕಾಲದಿಂದ ಅಲ್ಲೇ ಇದ್ದೆ. ಸಾಯಂಕಾಲದಿಂದ ನೆಕ್ಸ್ಟ್ ಡೇ ಬೆಳಗ್ಗೆ ಅಮ್ಮ ಬರೋ ತನಕ ಮನೇಲೇ ಇದ್ವಿ ನಾವು.
ಅಮ್ಮ ಯಾವ ಥರ ಶೂಟಿಂಗ್ಗೆ ಎಲ್ಲ ವಿಸಿಟ್ ಮಾಡ್ತೀರಾ ಸುದೀಪ್ ಸರ್ ಸೆಟ್ಸ್ಗೆ?
ಅಮ್ಮ ಮುಂಚೆ ಎಲ್ಲ ವಿಸಿಟ್ ಮಾಡ್ತಾಯಿದ್ರು ಶೂಟಿಂಗೆಲ್ಲ, ಆಮೇಲೆ ಹೋಗ್ತಾ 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 ಕಮ್ಮಿ ಆಗೋಯ್ತು. ಬಟ್ ಇನ್ನೊಂದು ವಿಷಯ ಏನು ಅಂದರೆ, ಈ ಬಿಗ್ ಬಾಸ್ ಅಂತ ಏನು ಶೋ ನಡೆಸ್ತಾ ಇದ್ದಾರೆ, ಅದು ಅಣ್ಣ ಮಾಡ್ತಾ ಇದ್ದಿದೆ ಅಮ್ಮಗೋಸ್ಕರ.
ಓ.
ಅಮ್ಮಯಿಂದ ಡೈಲಿ ಮೆಸೇಜ್ ಬರೋದು ಅಂದರೆ ವೀಕೆಂಡೆಲ್ಲ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ, ಇವರೆಲ್ಲ ಫೋಟೋಗಳೆಲ್ಲ ಹೊಡೆದು ಕಳಿಸೋರು, ಡ್ರೆಸ್ದು ಕಾಸ್ಟ್ಯೂಮ್ದೆಲ್ಲ.
ಹ್ಞೂ.
ಅಣ್ಣ ಮಾಡ್ತಿದ್ದೆ ಅಮ್ಮಗೋಸ್ಕರ ಅಷ್ಟು.
ಓ.